Welcome to Job Notification YouTube channel. ಈ ಒಂದು ವಿಡಿಯೋದಲ್ಲಿ ರೈಲ್ವೆ ರಿಕ್ರೂಟ್ಮೆಂಟಲ್ಲಿ ಹಲವಾರು ವೇಕೆನ್ಸೀಸ್ಗಳಿದ್ದಾವೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಯಾವೆಲ್ಲ ಪೋಸ್ಟ್ಗಳಿದ್ದಾವೆ ಅಂತ. ಹಾಗೆಯೇ ನಾನ್ ಟೆಕ್ನಿಕಲ್ ಇದರ ಕ್ಯಾಟಗರಿಲಿದೆ, ಗ್ರ್ಯಾಜುಯೇಟ್ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಸೊ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಆಲ್ರೆಡಿ ಸ್ಟಾರ್ಟ್ ಆಗಿದೆ 13/9/2024. ಹಾಗೆಯೇ ವೆಬ್ಸೈಟಲ್ಲಿ ಪಬ್ಲಿಕೇಶನ್ ಕೊಟ್ಟಿರೋದು 13/9. ಹಾಗೆಯೇ ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಲು 14/9/2024. ಹಾಗೆಯೇ ಕ್ಲೋಸಿಂಗ್ ಡೇಟ್ ಬಂದು 13/10/2024. Date fee payment closing date ಬಂದು 14/10/2024. ಓಕೆ, ಏನಾದರೂ ಮಾಡಿಫಿಕೇಷನ್ ಇತ್ತು ಅಂತಂದರೆ 16/10/2024ರಿಂದ 25/10/2024ರವರೆಗೂ ಇರುತ್ತೆ. ಹಾಗೆಯೇ ಯಾವೆಲ್ಲ ಕ್ಯಾಟಗರಿಯಲ್ಲಿ ಇದ್ದಾವೆ, ನಾನ್ ಟೆಕ್ನಿಕಲ್, ಇದು ನಾನ್ ಟೆಕ್ನಿಕಲಲ್ಲಿ ಇರ್ತಕ್ಕಂಥದ್ದು Chief Commercial cum Ticket Supervisor, Station Master, Goods Train Manager, Junior Account Assistant cum Typist, Senior Clerk cum Typist. So ಒಟ್ಟು ಐದು ಕ್ಯಾಟಗರಿಲಿ ಇದ್ದಾವೆ ವೇಕೆನ್ಸೀಸ್ಗಳು. ನೀವು ಯಾವುದಕ್ಕೆ ಅಪ್ಲೈ ಮಾಡಬೇಕು ಅಂತಿದ್ದೀರ, ಟೈಪಿಸ್ಟ್ಗಳಿರ್ತಕ್ಕಂಥವ್ರು ಎಲ್ಲ ನೋಡಿಕೊಂಡು ಅಪ್ಲೈ ಮಾಡಿ. ಹಾಗೆಯೇ ಏಜ್ ಡೀಟೇಲ್ಸ್, ಯಾವ ವೇಕೆನ್ಸಿ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಏಜು 18ರಿಂದ 36 ವರ್ಷದವರೆಗೂ ಅಪ್ಲೈ ಮಾಡ್ಬೋದು. ಓಕೆನೇ? ಈಗ ಇದು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ, ಒನ್ ಟೈಮ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ 3 ಇಯರ್ಸ್ವರೆಗೂ. ನೋಡಿ, with 3 years of relaxation, ಓಕೆನಾ? ಓಕೆ, ನೋಡಿ ಇಲ್ಲಿ ಯಾವ ಲೆವೆಲ್ ಇರುತ್ತೆ ಅಂತನೂ. ಇನ್ನು seventh CPC Chief Commercial cum Ticket ಸೂಪರ್ವೈಸರಲ್ಲಿ ನೋಡಿ, ಇನಿಷಿಯಲ್ ಪೇ ಬಂದು 35,400, ಓಕೆನಾ? ಏಜ್ ಬಂದು 18 to 33 years. So total vacancies 1736 ಇದೆ ಇದರಲ್ಲಿ. ಸ್ಟೇಷನ್ ಮಾಸ್ಟರ್ ಬಂದು ಇದಕ್ಕೂ ಕೂಡ 35,400 ಇರುತ್ತೆ. ಏಜು 18ರಿಂದ 33 ವರ್ಷದವರೆಗೂ ಇರುತ್ತೆ. ಅದನ್ನು 3 ಇಯರ್ಸ್ವರೆಗೂ ಎಕ್ಸ್ಟೆಂಡ್ ಮಾಡಿದರೆ ನೀವು ಏಜ್ ರಿಲ್ಯಾಕ್ಸೇಷನ್ಸ್ ನೋಡ್ಕೊಳ್ಳಿ. ಒಟ್ಟು ಹುದ್ದೆಗಳು ಬಂದು 994 ಇದೆ. ಗೂಡ್ಸ್ ಟ್ರೈನ್ ಮ್ಯಾನೇಜರ್, ಇದರಲ್ಲಿ 29,200 ಇನಿಷಿಯಲ್ ಬೇಸಿಕ್ ಪೇ ಬಂದು. ಏಜ್ ಮಾತ್ರ ಸೇಮ್ ಇದೆ, 18ರಿಂದ 33. ಹಾಗೆಯೇ ಟೋಟಲ್ ವೇಕೆನ್ಸಿ ಬಂದು 3144. Junior Account Assistant cum Typist, ಈ ಒಂದು ಹುದ್ದೆಗೂ ಕೂಡ ಸೇಮ್ ಸ್ಯಾಲ್ರಿ ಇದೆ, 29,200. ಹಾಗೆಯೇ ಹುದ್ದೆಗಳು ಬಂದು 15,000, ಸಾರಿ, 15 ಅಂತೆ, 1507. ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಇದು ನೋಡಿ, ಇದು ಕೂಡ ಸೇಮ್ ಸ್ಯಾಲ್ರಿ ಇದೆ, 29,200. ಏಜ್ ಕೂಡ ಅಷ್ಟೇ, 18ರಿಂದ 33 ಎಲ್ಲರೂ ಅಪ್ಲೈ ಮಾಡ್ಬೋದು. ಹಾಗೆಯೇ 732 ಹುದ್ದೆಗಳಿದೆ. ಒಟ್ಟು ಟೋಟಲ್ ಆಲ್ ಓವರ್ ಇಂಡಿಯಾದಲ್ಲಿ 8113 ವೇಕೆನ್ಸೀಸ್ಗಳಿದ್ದಾವೆ.
ನೋಡಿ, ಇದು RRB wise, railway zone wise ಇದ್ದಾಗ ಅದನ್ನು ನೀವು ನಾನು ಆಮೇಲೆ ತಿಳಿಸ್ಕೊಡ್ತೀನಿ. ಹಾಗೆಯೇ ನೋಡಿ, ಇದು SC STಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ, ಅದನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಕ್ವಾಲಿಫಿಕೇಷನ್ ನೋಡಿ ಇಲ್ಲಿ, candidates waiting for final result of prescribed education qualification should not apply. Already complete ಆಗಿರಬೇಕು. ಇನ್ನು ಸ್ಟಡಿ ಮಾಡ್ತಿರ್ತಕ್ಕಂಥ, ಡಿಗ್ರಿ ಸ್ಟಡಿ ಮಾಡ್ತಿರ್ತಕ್ಕಂಥವ್ರು ಎಲ್ಲ ಅಪ್ಲೈ ಮಾಡೋದಕ್ಕಾಗೋದಿಲ್ಲ. ಹಾಗೆಯೇ ಇನ್ನೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, candidate should have their own mobile number, valid active email ID. ಅವೆರಡೂ ಇರಲೇಬೇಕು. ರಿಜಿಸ್ಟ್ರೇಷನ್ ಕ್ರಿಯೇಟ್ ಮಾಡುವಾಗ ಮೊಬೈಲ್ ನಂಬರು, ಇಮೇಲ್ ID ಇರಬೇಕು. ಅದಕ್ಕೆ ಕಳಿಸ್ತಾರೆ ಅವ್ರ ಲಿಂಕ್ ಎಲ್ಲನೂ. I mean, ಏನಾದರೂ RRBಯಿಂದ ಏನಾದರೂ ಡೀಟೇಲ್ಸ್ ನಿಮ್ಗೆ ಕೊಡಬೇಕು ಅಂದರೆ, ಯಾವಾಗ ಎಕ್ಸಾಮ್ಸ್ ಇರುತ್ತಾ, ಅದೆಲ್ಲನೂ ನಿಮ್ಮ ಮೇಲ್ ID ಕಳಿಸಿರ್ತಾರೆ. ಹಾಗೆ ಇನ್ನೊಂದಿದೆ, any attempts more than one application by candidate. ನೀವು ಅದನ್ನು ಒಂದಕ್ಕೆ ಅಪ್ಲೈ ಮಾಡಬೇಕು. Any attempt to submit more than one application by candidate against this result disqualification department ಕೊಟ್ಟಿದ್ದಾರೆ. ಸೊ ಅದನ್ನು ಒಂದಕ್ಕೆ ಅಪ್ಲೈ ಮಾಡಿ. Then eligibility of candidate consider strength of the information furnished. So online ಮುಖಾಂತರ ನೀವು ಅಪ್ಲೈ ಮಾಡಬೇಕಾಗುತ್ತೆ. Okay, email ID, mobile number. Next important instruction ಅಂತಂದರೆ, ಇವೆಲ್ಲ ತೊಗೊಂಡೋಗಂಗಿಲ್ಲ. Banned items, laptop, electronic gadgets, phones, Bluetooth ಯಾವುದನ್ನು ತೊಗೊಂಡೋಗೋ ಇಲ್ಲ. ನೋಡಿ, ಯಾವ ರೀತಿ ಎಕ್ಸಾಮ್ ಇರುತ್ತೆ ಅಂದರೆ, ಸ್ಟೇಜಸ್ ಆಫ್ ಎಕ್ಸಾಮ್ ಇರುತ್ತೆ. First computer based test, aptitude test ಇರುತ್ತೆ ಫಸ್ಟು. ಇದಾದ ನಂತರ ಆಮೇಲೆ ಟೈಪಿಂಗ್ ಸ್ಕಿಲ್ ಟೆಸ್ಟ್ ಇರುತ್ತೆ. ಓಕೆ, ನೋಡಿ ಇಲ್ಲಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ಅದಾದಮೇಲೆ ಇದು ಟೈಪಿಸ್ಟ್ ಅಂತ ಇದೆಯಲ್ಲ, ಅವ್ರುಗಳಿಗೆ ಅದು ಅಲ್ಲೊಂದು ಪ್ಯಾರಾಗ್ರಾಫ್ ಥರ ಕೊಟ್ಟಿರ್ತಾರೆ, ಅದನ್ನ ನೀವು ಟೈಪ್ ಮಾಡಬೇಕಾಗುತ್ತೆ. For goods train manager, senior commercial cum ticket supervisor, there shall two stages. ಇವರಿಗೆ ಎರಡು ರೀತಿಯಾದಂಥ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. Junior accountant assistant, clerk cum typist ಇವ್ರಿಗೆ ಟೈಪ್ ಮಾಡಬೇಕಾಗುತ್ತೆ. ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆದಮೇಲೆ ಅದೊಂದು ಶಾರ್ಟ್ ಇದು ಕೊಟ್ಟಿರ್ತಾರೆ, ಅದನ್ನು ನೀವು ಶಾರ್ಟ್ ಪ್ಯಾರಾಗ್ರಾಫು ನೀವು ಟೈಪ್ ಮಾಡಬೇಕಾಗುತ್ತೆ. ಹಾಗೆಯೇ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, 1/3 of the marks. So negative ಇರುತ್ತೆ. ಕೇರ್ಫುಲ್ಲಾಗಿ ಆನ್ಸರ್ ಮಾಡಿ. ಎಲ್ಲ ಗೊತ್ತಿದ್ರೆ ಮಾತ್ರ ಆನ್ಸರ್ ಮಾಡಿ, ಎಲ್ಲದಕ್ಕೂ ರ್ಯಾಂಡಮ್ ಆಗಿ ಆನ್ಸರ್ ಮಾಡೋದಕ್ಕೆ ಹೋಗ್ಬೇಡಿ. ಓಕೆ, ನೋಡಿ ಇಲ್ಲಿ candidate should enter their name, father name, date of birth. ಇದು SLC ಸರ್ಟಿಫಿಕೇಟಲ್ಲಿ ಹೆಂಗಿದೆಯೋ ಅದೇ ರೀತಿ ಅಪ್ಲೈ ಮಾಡಬೇಕಾಗುತ್ತೆ. ಓಕೆ, ನೋಡಿ, ಪ್ರಿಫರೆನ್ಸ್ ಫಾರ್ ಪೋಸ್ಟ್, ನೀವು ಪ್ರಿಫರೆನ್ಸ್ ಕೊಡ್ಬೋದು ಯಾವುದಕ್ಕೆ ಹೋಗಬೇಕು ಅಂತ. ಹಾಗೆಯೇ ಫ್ರೀ ಟ್ರಾವೆಲ್ ಅಥಾರಿಟಿ, ವೇಕೆನ್ಸೀಸ್ ಅಂತ ಇದೆ ನೋಡಿ. Medical standard for the post, medical standard ಕೇಳಿದ್ದಾರೆ. Physical fit in all aspects. ನೋಡಿ, ಕಣ್ಣಿಂದ ಯಾವುದಾದ್ರೂ ಡಿಸಬಿಲಿಟೀಸ್ ನಿಮ್ಗೆ ಏನಾದರೂ ಇತ್ತು ಅಂದರೆ ಅದೆಲ್ಲ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾವುದಕ್ಕೆ ನೀವು ಎಲಿಜಿಬಲ್ ಇರ್ತೀರ ಅಂತ ಅದ್ರಲ್ಲಿ ಕೊಟ್ಟಿರ್ತಾರೆ. ನೋಡಿ, ಏಜ್ ಲಿಮಿಟ್ ಬಂದು lower and upper age limit ಬಂದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಏಜ್ ಗ್ರೂಪ್ 18ರಿಂದ 36ರವರೆಗೂ ಕೊಟ್ಟಿದ್ದಾರೆ. ಹಾಗೆಯೇ ಇವ್ರಿಗೆ ಅನ್ರಿಸರ್ವ್ ಕ್ಯಾಟಗರಿ, ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಈ ಒಂದು ಡೇಟಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಈ ಒಂದು ಇದರಲ್ಲಿ, I mean, 2-1-1989 ಅದಾದ ನಂತರ ಹುಟ್ಟಿರೋರಿಗೆ ಇದು ಎಲಿಜಿಬಲ್ ಇದೆ. ಈವನ್ ನಿಮಗೆ 18ರಿಂದ 36 ಯಾವ ಇಯರ್ ನೋಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ವರ್ಷ ಆಗಿದೆ ಅಂತ ಗೊತ್ತಾಗುತ್ತೆ ಅದರಲ್ಲೇ. 36 ಮೀರಿರಬಾರ್ದು. ಕೆಲವೊಂದು ಏಜ್ ರಿಲ್ಯಾಕ್ಸೇಷನ್ ಇದೆ, ಅದನ್ನು ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ನೋಡಿ, OBC ಅವರಿಗೆ 3 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. SC ST 5 years, ex service man 3 years. Okay, age relaxation ಕೂಡ ಇರುತ್ತೆ, ನೀವು ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಎಕ್ಸಾಮಿನೇಷನ್ ಫೀಸ್ ಇದೆ, ಇಂಪಾರ್ಟೆಂಟು ನೋಡಿ. For all candidates except the fees concession categories. Okay, 500 rupee. ನೋಡಿರಿ, ಇದರಲ್ಲಿ out of this fees 500 an amount of ₹400 shall be refunded. So ನಿಮಗೆ ಫೀಸ್ ಬಂದು 500 ಆಗ್ತಿರ್ತದೆ, ಆದರೆ ₹400 ಆಮೇಲೆ ರೀಫಂಡ್ ಆಗುತ್ತೆ. ಓಕೆ, ಹಾಗೆಯೇ ನೋಡಿ ಇಲ್ಲಿ female, transgender, ex service man, SC ST, other backward, economically weaker section ಅಥವಾ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ₹250 ಇರುತ್ತೆ. ಓಕೆ, ಬ್ಯಾಂಕ್ ಚಾರ್ಜಸ್ ಬಿಟ್ಟು ಇದನ್ನು ಕೂಡ ನಿಮಗೆ ರೀಫಂಡ್ ಮಾಡ್ತಾರೆ. ಸೊ ನೀವು ಕರೆಕ್ಟಾಗಿ ಇದು ಆನ್ಲೈನ್ ಮುಖಾಂತರನೇ ಪೇ ಮಾಡಬೇಕು. ನೋಡಿ, ಆನ್ಲೈನ್ ಮುಖಾಂತರನೇ ಇದು ಪೇ ಮಾಡಬೇಕು. ಹಾಗೆ ನೀವು ಕರೆಕ್ಟಾಗಿ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೊಟ್ಟಿರಬೇಕು. ಏನಾದರೂ ಅವ್ರು ಅಕಸ್ಮಾತ್ ಅಮೌಂಟು ರೀಫಂಡ್ ಮಾಡಬೇಕಾದ್ರೆ ನಿಮ್ಮದು ಅಕೌಂಟ್ ನಂಬರ್ ಎಲ್ಲ ಕರೆಕ್ಟಾಗಿರಬೇಕು, account number, IFSC code. So then recruitment process ಇದೆ, ನಾನು ಆಲ್ರೆಡಿ ಹೇಳಿದ್ದೀನಿ ಅದನ್ನು. ಆನ್ಲೈನ್ ಮುಖಾಂತರ ನಡೆಯುತ್ತೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ. ನೋಡಿ, ಫಸ್ಟ್ ಸ್ಟೇಜ್ ಕಂಪ್ಯೂಟರಲ್ಲಿ ನೋಡಿ 9 ನಿಮಿಷ, 90 ನಿಮಿಷ ಇರುತ್ತೆ, ಒಂದೂವರೆ ಅವರು. ಇದರಲ್ಲಿ ಒಟ್ಟು 100 ಕ್ವಶನ್ಸ್ ಇರುತ್ತೆ. ಓಕೆನಾ? ಒಟ್ಟು 100 ಕ್ವಶನ್ಸ್ ಇರುತ್ತೆ. ಅದರಲ್ಲಿ general awareness 40, mathematics 30 questions, general intelligence and reasoning 30 questions ಇರುತ್ತೆ. ಹಾಗೆಯೇ ಪ್ರತಿಯೊಂದಕ್ಕೂ ಒಂದೊಂದು ಮಾರ್ಕ್ಸ್ ಇರುತ್ತೆ. ನೋಡಿ ಇಲ್ಲಿ negative 1/3 of mark will be deducted for each wrong answer ಅಂತ ಕೊಟ್ಟಿದ್ದಾರೆ ಅವರು. ಸೆಕೆಂಡ್ ಸ್ಟೇಜಲ್ಲಿ ಕಂಪ್ಯೂಟರ್ ಸೇಮ್ ಅದೇ ರೀತಿಯೇ ಎಕ್ಸಾಮ್ಸ್ ಇರುತ್ತೆ. ಕಂಪ್ಯೂಟರ್ ಬೇಸ್ಡ್ ಟೆಸ್ಟು, ಅದರಲ್ಲೂ ಕೂಡ ಡಿಡಕ್ಟ್ ಮಾಡ್ತಾರೆ. ಮ್ಯಾಥಮೆಟಿಕ್ಸ್ ನೋಡಿ, ಸಿಲೆಬಸ್ ಇರುತ್ತೆ, ಯಾವ್ಯಾವೆಲ್ಲ ಇರುತ್ತೆ ಸಿಲೆಬಸ್ ಅಂತ ಹೇಳ್ತೀನಿ. ಮ್ಯಾಥಮೆಟಿಕ್ಸಲ್ಲಿ number system, decimal, fractions, LCM, HCM, ratio and proportion, percentage, time and work, time and distance, simple interest, compound interest, profit and loss, geometry, trigonometry. ಇವೆಲ್ಲ ನೀವು SSLC ಇದು SSLCಲೆಲ್ಲ ಇವೆಲ್ಲ ಓದಿರ್ತೀರ. ಹಾಗೆಯೇ PUನಲ್ಲಿ ಓದಿರ್ತೀರ. ಟ್ರಿಗೊನೋಮೆಟ್ರಿ ಇವೆಲ್ಲ PUನಲ್ಲಿ ಓದಿರ್ತೀರ, ಅದೇ ಇದೆ. ಹಾಗೆಲ್ಲ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗಲ್ಲಿ analogies, completion of number and alphabetical series, coding, decoding, mathematical operation, similarities. So ನೋಡ್ಕೊಳ್ಳಿ ಒಂದ್ಸಲಿ. Puzzle, data sufficiency, statement conclusion, ನೋಡಿ, relationship, syllogism, jumbling, Venn diagrams, maps, decision making maps ಎಲ್ಲನೂ ಇರುತ್ತೆ. ಜನರಲ್ ಅವೇರ್ನೆಸ್ಸಲ್ಲಿ current events and national international importance, games and sports ಇದ್ರ ಬಗ್ಗೆ ಕೇಳ್ತಾರೆ, ಜಾಸ್ತಿ ಕೇಳ್ತಾರೆ. ಯಾಕಂದರೆ ಈಗ ಆಲ್ರೆಡಿ ಗೇಮ್ಸು ಪ್ಯಾರಿಸ್, ಮೊನ್ನೆ ನಡೆದಿರ್ತಕ್ಕಂಥ ಪ್ಯಾರಿಸ್ ಒಲಿಂಪಿಕ್ಸಲ್ಲಿ, ಹಾಗೆಯೇ ಪ್ಯಾರಾ ಒಲಿಂಪಿಕ್ಸಲ್ಲಿ ಎಲ್ಲದರಲ್ಲೂ ನಮ್ಮ ಇಂಡಿಯಾದವರು ಸ್ವಲ್ಪ ಮೆಡಲ್ಸ್ ತೊಗೊಂಡಿದ್ದಾರೆ. ಅದ್ರ ಬಗ್ಗೆನೂ ಕೇಳೋ ಚಾನ್ಸಸ್ ಇರುತ್ತೆ. ಸೊ ಜಾಸ್ತಿ ಎಲ್ಲ ಅದ್ರ ಮೇಲೆ ಫೋಕಸ್ ಮಾಡಿ. Physical, social, economic geography India. So overall general awareness, overall geography, world ಎಲ್ಲನೂ ಬರುತ್ತೆ. Indian polity, environmental issues concerning India and world at large, basics of computers, computer ಬಗ್ಗೆ ಕ್ವಶನ್ಸ್ ಕೇಳ್ತಾರೆ. ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಇರುತ್ತೆ, ಕಾಮನ್ ಅಬ್ರಿವಿಯೇಷನ್ಸ್, ಓಕೆ, ಎಲ್ಲನೂ ಅಲೋ ಇಂಡಿಯಾ ಬಗ್ಗೆ ಎಲ್ಲನೂ ತಿಳ್ಕೊಂಡಿರಬೇಕು. ಹಾಗೆಯೇ ನೋಡಿ, minimum percentage of marks eligibility ಅಂದರೆ ನೀವು OBC ನೋಡಿ, ಅನ್ರಿಸರ್ವ್ ಕ್ಯಾಟಗರಿ ಜನರಲ್ ಅವ್ರಿಗೆ 40% ಇರಬೇಕು, EWSಗೆ 40%, OBC ಅವ್ರಿಗೆ 30%. ನೀವು 30% ಸ್ಕೋರ್ ಮಾಡಿದ್ರೆ ನೀವು ಪಾಸ್ ಅಂತಲೇ ಅರ್ಥ. SCಗೆ 30%, ST 25% ಕೊಟ್ಟಿದ್ದಾರೆ. ಓಕೆನೇ? ನೋಡಿ, PW ಅವ್ರಿಗೆ relax by 2 marks for PWD ಅವರಿಗೆ ಕೊಟ್ಟಿದ್ದಾರೆ. ಓಕೆನಾ? Next second stage of computer based test ಇರುತ್ತೆ. ಅದು ಸೇಮ್ ಇದೇ ಥರನೇ ಇರುತ್ತೆ. ನೋಡಿ, 90, 1.5 ಅವರ್ ಇರುತ್ತೆ. ಜನರಲ್ ನೋಡಿ, ಇಲ್ಲಿ 120, ಅದರಲ್ಲಿ 100 ಕ್ವಶನ್ಸ್ ಇದೆ, ಇದರಲ್ಲಿ 120 ಕ್ವಶನ್ಸ್ ಇರುತ್ತೆ. General awareness 50 questions, mathematics 35 questions, general intelligence and reasoning 35 questions. Okay, ನೋಡಿ ಇಲ್ಲಿ 120 questions, 90 minutes. So ನಿಮಗೆ ಒಂದೊಂದು ಮಿನಿಟು ಕೂಡ ಸಿಗೋದಿಲ್ಲ, ಜಸ್ಟ್ ಒಂದು 40 ಸೆಕೆಂಡ್ಸ್ ಸಿಗುತ್ತೆ ಒಂದು ಕ್ವೆಶನ್ ನೀವು ಆನ್ಸರ್ ಮಾಡೋದಕ್ಕೆ. ಸೊ ನೋಡಿಕೊಂಡು ಆನ್ಸರ್ ಮಾಡಿ. ಇದಕ್ಕೂ ಕೂಡ ನೆಗೆಟಿವ್ ಇರುತ್ತೆ, 1/3 ಮಾರ್ಕ್. ಓಕೆನಾ?
ಇದಕ್ಕೂ ಕೂಡ ಅದೇ ರೀತಿ ಮ್ಯಾಥಮೆಟಿಕ್ಸ್ ಸೇಮ್ ಇರುತ್ತೆ ನೋಡಿ. ಹಾಗೆ ಮ್ಯಾಥಮೆಟಿಕ್ಸ್ ನೋಡಿ, ಇದರಲ್ಲಿ profit and loss, elementary algebra, geometry, trigonometry, compound ಸ್ವಲ್ಪ ಹೈಯರ್ ವರ್ಷನಲ್ಲಿ ಸೇಮ್ ಇದನ್ನೇ ಕೇಳ್ತಾರೆ. ಜನರಲ್ ಇಂಟೆಲಿಜೆನ್ಸ್ ಸೇಮ್ ಅದೇ ಇದೆ. Coding, decoding, mathematical operations, jumbling ಇದೆ, ಡೇಟಾ ಸಫಿಷಿಯನ್ಸಿ ಸೇಮೇ ಇದೆ. ಸಿಲೆಬಸ್ ಎಲ್ಲದು ಸೇಮೇ ಇದೆ. ಕ್ವಶನ್ಸ್ ಸ್ವಲ್ಪ questions, level of questions difficulty ಆಗ್ಬೋದು ಅಷ್ಟೇ, ಓಕೆನಾ? ನೆಕ್ಸ್ಟು ಟೈಪಿಂಗ್ ನೋಡಿ. ಇದಾದ ನಂತರ ಟೈಪಿಂಗ್ ಸ್ಕಿಲ್ ಟೆಸ್ಟ್ ಅಂತ ಇರುತ್ತೆ. ಅದರಲ್ಲಿ ಯಾರ್ಯಾರಿಗೆ ಅಂದರೆ senior clerk cum typist, junior accountant assistant cum typist ಅವ್ರುಗಳಿಗೆ, ಓಕೆನಾ? ಅವ್ರು ಹೆಂಗೆ ಈಗ ನೋಡಿ, 30 words per minute, ಒಂದು ನಿಮಿಷಕ್ಕೆ 30 ನಿಮಿಷ ಟೈಪ್ ಮಾಡೋಷ್ಟು ಎಲಿಜಿಬಲ್ ಇರಬೇಕು. ಅಂದರೆ ಪರ್ಸ್ನಲ್ ಕಂಪ್ಯೂಟರ್ ಅದು ಕೊಟ್ಟಿರ್ತಾರೆ ನಿಮ್ಗೆ ಅವರೇನೆ ಸಿಸ್ಟಮಲ್ಲಿ, ಅದ್ರ ನೀವು ಆ ಥರ ಟೈಪ್ ಮಾಡ್ತಾ ಹೋಗಬೇಕು ಫಾಸ್ಟಾಗಿ. ನೆಕ್ಸ್ಟ್ ಪ್ರೊಸೀಜರ್ ಬಂದು ಡಾಕ್ಯುಮೆಂಟ್ ವೆರಿಫಿಕೇಷನ್. ನೀವು computer based test first phase, second phase face ಮಾಡಿದ ನಂತರ ನಿಮಗೆ ಟೈಪಿಂಗ್ ಟೆಸ್ಟ್ ಇರುತ್ತೆ. ಅದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ ನೋಡಿ ಇಲ್ಲಿ. ಹಾಗೆಯೇ ಯಾರಿಗೆಲ್ಲ skill test, typing skill test ಇರುತ್ತೆ ನೋಡಿ. ಇವ್ರಿಗಿಲ್ಲ, ಗೂಡ್ಸ್ ಟ್ರೈನ್ ಮ್ಯಾನೇಜರ್ಗೆ ಇಲ್ಲ typing skill test. Senior clerk cum typist ಮತ್ತು junior accountant assistant cum typist ಅವ್ರಿವರಿಬ್ಬರಿಗೂ ಇರುತ್ತೆ, ಓಕೆನಾ? ಟೈಪ್ ಮಾಡೋದು. ಹಾಗೆಯೇ ಇಲ್ಲಿ ಕಂಪ್ಯೂಟರ್ ಬೇಸ್ಡ್ ಆಪ್ಟಿಟ್ಯೂಡ್ ಟೆಸ್ಟ್ ಇರುತ್ತೆ ಇವ್ರಿಗೆ, ಸ್ಟೇಷನ್ ಮಾಸ್ಟರ್ ಅವ್ರಿಗೆ, ಓಕೆ. ಆನ್ಲೈನ್ ಮುಖಾಂತರ ಇದೆಲ್ಲನೂ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗೆಯೇ ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನಾದರೂ ಡೌಟ್ ಇದ್ದರೆ. ನೋಡಿ, ಯಾವ್ದೆಷ್ಟೆಲ್ಲ ವೇಕೆನ್ಸಿ ಇದ್ದಾವೆ ಅಂತ ತಿಳಿಸ್ಕೊಡ್ತೀನಿ. ಇದು ಅಜ್ಮೀರಲ್ಲಿ, ಓಕೆ. ಇದು ಅಜ್ಮೀರಲ್ಲಿ ಕೊಟ್ಟಿದ್ದಾರೆ ಎಷ್ಟು ವೇಕೆನ್ಸಿ ಇದ್ದಾವೆ ಅಂತ. ನಮ್ಮ ಬ್ಯಾಂಗ್ಳೂರು ನೋಡೋಣ. Chief commercial cum ticket supervisor ನೋಡಿ, ಅನ್ರಿಸರ್ವ್ ಕ್ಯಾಟಗರಿ 22, SC 7, ST 4, OBC 13, EWS total 51 ಇದೆ ಇದರಲ್ಲಿ. ಸ್ಟೇಷನ್ ಮಾಸ್ಟರ್ ಬಂದು 116, ಹಾಗೆಯೇ ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಬಂದು 237 ಇದೆ. ಜೂನಿಯರ್ ಅಕೌಂಟ್ಸ್ ಅಸಿಸ್ಟೆಂಟ್ ಕಮ್ ಟೈಪಿಸ್ಟಲ್ಲಿ 88 ಇದ್ದಾವೆ. ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಬಂದು ಒಟ್ಟು ಇದು ಎರಡು ಸೇರಿ ನಾಲ್ಕಿದೆ. ಸೊ ಟೋಟಲ್ಲು ನಮ್ಮ ಒಂದು ಬೆಂಗಳೂರು ರೀಜನಲ್ಲಿ 496 ಪೋಸ್ಟ್ಗಳಿದ್ದಾವೆ. ನೀವು ಕ್ಯಾಟಗರಿ ವೈಸ್ ನೋಡಿಕೊಂಡು ಅಪ್ಲೈ ಮಾಡಿ.
ನೋಡಿ, ಗೂಡ್ಸ್ ಟ್ರೈನ್ ಮ್ಯಾನೇಜರಲ್ಲಿ ಅನ್ರಿಸರ್ವ್ ಕ್ಯಾಟಗರಿಯಲ್ಲಿ 97 ಇದೆ. ಓಕೆ, ಎಸ್ ಸಿಲಿ 35 ಇದೆ, OBCಯಲ್ಲಿ 64 ಇದೆ. ಸೊ ಕ್ಯಾಟಗರಿ ವೈಸ್ ನೋಡಿಕೊಂಡು ನೀವು ಅಪ್ಲೈ ಮಾಡಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಈ ಥರ ಒಂದು ಸೆಂಟ್ರಲ್ ಗೌರ್ಮೆಂಟ್ ಆಪರ್ಚುನಿಟಿಗಳನ್ನ. ಓಕೆ, ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆದರೆ ದಯವಿಟ್ಟು ಆದಷ್ಟು ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.